ಯಾ ಯಾ ಒಂದೇ ಒಂದು ಒಂದ್ ನಿಮಿಷ ಬಿಗ್ ಬಾಸ್ ಅಲ್ಲಿ ಅವರು ಯೂನ್ ಇದ್ದರಲ್ಲ ನಮ್ಮ ಸುದೀಪ್ ಅವರು ಅವತೊಂದು ಒಂದೇ ಒಂದು ಡೈಲಾಗ್ ಯಾರು ಒಂದ್ ಡೈಲಾಗ್ ಹೇಳ್ತೀನಿ ಆ ಡೈಲಾಗ್ ನಾ ನೀವು ಕೇಳ್ಬೇಕು ಆಯ್ತು ಹೇಳೋಣ ಹೇಳೋಣ ಆ ಡೈಲಾಗ್ ನೀವು ತಿಂತಾ ವಾಪಸ್ ನನಗೆ ಹೇಳಕಾಗುತ್ತಾ ನನಗೆ ಗೊತ್ತಿಲ್ಲ ಅಣ್ಣ ನೀವೇ ಹೇಳಣ್ಣ ಏ ಭಯ ಅಣ್ಣ ಏನಂತ ಅಂತೆ ಏ ಬಜಾ ಸಾವು ಅನ್ನೋದು ಒಂದಲ್ಲ ಒಂದಿನ ನನ್ ಕಣ್ ಮುಂದೆ ಬಂದು ನಿಂತ್ಕೊಂಡೆ ನಿಂತ್ಕೊಳ್ಳುತ್ತೆ ಆಗ್ಲೂ ಕೂಡ ಈ ನನ್ ಕೈ ಮಿಸ್ ಮೇಲೆ ಒಬ್ಬ ಪೊಲೀಸ್ ಆಫೀಸರ್ ಟ್ರಾನ್ಸ್ಫರ್ ಆದ್ರೆ ಹೋಗೋದು ಇನ್ನೊಂದ್ ಪೊಲೀಸ್ ಸ್ಟೇಷನ್ ಗೆ ಪೋಸ್ಟ್ ಆಫೀಸ್ ಮದಕರಿ ಮದಕರಿ ಯಾರೋ ಕಾಂಜಿ ಪಿಂಡಿ ನನ್ನ ಟ್ರಾನ್ಸ್ಫರ್ ಲೆಟರ್ ಟೈ ಬಗಸ್ ನಲ್ಲಿ ಸಮಾಧಿ ಕಟ್ಟಿ ಚೆನ್ನಾಗಿ ಹೇಳಿದ್ರಿ ನಿಮ್ಮಂತ ಕಲಾವಿದ್ರು ನಿಜವಾಗ್ಲೂ ನಿಮ್ಮಂತ ಅಭಿಮಾನಿಗಳೇ ನಮ್ಗೆ ಹೆಮ್ಮೆ ಚೆನ್ನಾಗಿ ಹೇಳಿದ್ರಿ ಸರ್ ಸೀರಿಯಸ್ಲಿ ಸುದೀಪ್ ಸರ್ ಸಿಕ್ಕಾಗ ಹೇಳ್ತೀನಿ ನಾನು ಸಿಕ್ಕಿಲ್ಲ ನಂಗೆ ಸುಮಾರು ದಿನ ಆಯ್ತು ತಿಂಗಳ ಗಟ್ಲೆ ಆಯ್ತು ಸಿಕ್ಕಿದಾಗ ದೇವರ ಹೇಳ್ತೀನಿ ಬಿಗ್ ಬಾಸ್ ಫಿನಾಲೆಗೆ ಹೋದಾಗ ಹೇಳ್ತೀನಿ ನಾನು ಒಳ್ಳೆದಾಗ್ಲಿ